mangaluru ಇಂದ ಹಾಸನ ತನಕ ರೈಲ್ವೆ ಟ್ರ್ಯಾಕ್ ಮತ್ತು ಕೆಲಸ ಮಾಡಿದೆ ಅಂತ ಹೇಳಿದರೆ ಅದು ನನ್ನ ತಾಯಿಯ ತಂದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ರೈಲ್ವೆ ಕಾಂಟ್ರಾಕ್ಟರ್ ಇಲ್ಲಿಂದ ಅಲ್ಲಿ ತನಕ. ಮತ್ತು ಇದಕ್ಕೆ ಪೂರಕವಾಗಿ ಈ ಕೆಲಸ ಮಾಡಲಿಕ್ಕೆ ತನ್ನ ಒತ್ತಡ ಮತ್ತು ಮನವಿಯನ್ನು ಸಲ್ಲಿಸಿ ಯಶಸ್ವಿಯಾದಂಥ ನನ್ನ ಸನ್ಮಿತರು ಸತ್ಸಂತರಾದಂಥ ಬ್ರಿಜೇಶ್ ಚೌಧರಿ ಕೂಡ ನಾನು ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಯಾವುದೇ ಒಂದು ಪ್ರದೇಶಕ್ಕೆ ಇವತ್ತು ಒಂದು ಕಮ್ಯುನಿಕೇಷನ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟೆಂಡ್ ಮಾಡಿದಾಗ ಅದು ಇಲ್ಲಿಂದ ಹೋಗುವವರಿಗೆ ಮಾತ್ರ ಅಲ್ಲ, ಆ ಇಡೀ ಊರೇ ಅಭಿವೃದ್ಧಿ ಇವತ್ತು ಆಗ್ತದೆ. ಒಂದು ನಗರ ಅಭಿವೃದ್ಧಿ ಆಗಬೇಕಾದ್ರೆ, ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿಗೆ ಬೇಕಾಗುವಂಥ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಮ್ಯುನಿಕೇಷನ್ ವ್ಯವಸ್ಥೆ ಮಾಡಿದಾಗ ಯಾವ ಹಳ್ಳಿಯೂ ಕೂಡ ಅದು ಪರಿವರ್ತನೆ ಆಗಿ ನಗರವಾಗಿ ಪರಿವರ್ತನೆ ಖಂಡಿತವಾಗಿಯೂ ಆಗ್ತದೆ. ಸೊ ತಾವಿವತ್ತು ಏನಿವತ್ತು ಪುತ್ತೂರಿಂದ ಏನಿವತ್ತು ಅದನ್ನು ಎಕ್ಸ್ಟೆಂಡ್ ಮಾಡ್ತೀರಾ ಸುಬ್ರಹ್ಮಣ್ಯವರೆಗೆ, ಇದರಿಂದ ಇಡೀ ನಮ್ಮ dakshinakannada ಜಿಲ್ಲೆಗೆ ದೊಡ್ಡ ಮಟ್ಟದ ಅಭಿವೃದ್ಧಿಗೆ ಪ್ರಯೋಜನ ಆಗಿದ್ದುಕೊಂಡು ಅದು ಇನ್ನು ಪುತ್ತೂರಿಂದ ಸುಬ್ರಹ್ಮಣ್ಯದವರೆಗೆ ಮುಂದಿನ ದಿನಗಳಲ್ಲಿ ಆಟೋಮೆಟಿಕ್ ಆಗಿ ಡೆವಲಪ್ಮೆಂಟ್ ಖಂಡಿತವಾಗಿ ಇವತ್ತು ಹಾಗೆ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಲ್ಲದೆ ಸುಬ್ರಹ್ಮಣ್ಯ ಒಂದು ಪವಿತ್ರವಾದ ಕ್ಷೇತ್ರ. ಆ ಒಂದು ಪ್ರದೇಶಕ್ಕೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಯಾತ್ರಾರ್ಥಿಗಳು, ಭಕ್ತಾದಿಗಳು ಬರುವ ಸಂದರ್ಭದಲ್ಲಿ ಆ ಒಂದು ಕ್ಷೇತ್ರ ಕೂಡ ದೊಡ್ಡ ಮಟ್ಟದ ಪವಿತ್ರವಾದ ಯಾತ್ರಾ, ಪ್ರವಾಸಿ ಯಾತ್ರಾ ಕೇಂದ್ರವಾಗಿ ಪರಿವರ್ತನೆ ಮಾಡಲು ಕೂಡ ಇವತ್ತು ಪ್ರಯೋಜನ ಇವತ್ತು ಆಗುವಂಥದ್ದು. ಆದ ಕಾರಣ ನಾನು ಇದಕ್ಕೆಲ್ಲ ನೀವಿಬ್ಬರನ್ನು ನಾನು ಕೂಡ ಇವತ್ತು ಅಭಿನಂದಿಸಿಕೊಂಡು ನಮ್ಮ ಇಡೀ ನಮ್ಮ ಜಿಲ್ಲೆಯ ಜನತೆ ಪರವಾಗಿ, ರಾಜ್ಯ ಜನತೆ ಪರ ಅಭಿನಂದನೆ ಶುಭಾಶಯ ಸಲ್ಲಿಸುತ್ತಾ, ನಮಗೆ ಅತ್ಯಂತ ಸಂತೋಷ. ನಮ್ಮ ರಾಜ್ಯದೇವರಾದಂಥ ವಿ ಸೋಮಣ್ಣನವರು ಮತ್ತು ನಾವು ಅತ್ಯಂತ ಆತ್ಮೀಯರು. ಭಾಳಷ್ಟು ಸಮಯ ಬಹುಶಃ ನನಗಿಂತ ಭಾಳಷ್ಟು ಹಿರಿಯರು. ನಾನು ಕೂಡ 15-20 ವರ್ಷ ಆಯಿತು ಶಾಸಕನಾಗಿ. ಆ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲಿ ಕೂಡ ಒಂದು ಆ ಕಡೆ ಇದ್ದೆ ನಾನು ಮಂತ್ರಿ ಆಗಿರ್ತಿದ್ದೆ, ಈ ಕಡೆ ಇದ್ದರೆ ಅವರು ಮಂತ್ರಿ ಆಗ್ತಿದ್ರು. ಪರಸ್ಪರ ಬಲ ಆತ್ಮೀಯತೆ ಇರುವವರು. ಕಳೆದ 2 ಸಲ ಬಂದಾಗ ನಾನು ಇರಲಿಲ್ಲ ಅಂತ ಬೇರೆ ಭೇಟಿ ಮಾಡಲಿಕ್ಕೆ ಮತ್ತು ಕಾರ್ಯಕ್ರಮದ ಅಟೆಂಡ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬಹುಶಃ ಊರಲ್ಲಿದ್ದೆ. ಈ ಸಂದರ್ಭ ಬಂದು ಆತ್ಮೀಯತೆಯ ಜೊತೆ ನಾವು ಇರಬೇಕು ಅಂತ ಹೇಳಿಕೊಂಡು ಒಬ್ಬ ಸೋದರನಾಗಿ ಆತ್ಮೀಯನಾಗಿ ಬಂದು ನಾನು ಪಾಲ್ಗೊಂಡು ಇಡೀ ಜಿಲ್ಲೆಯ ಅಭಿನಂದನೆ ನಮ್ಮ ಸುಭಾಷನ್ ಅವರಿಗೆ ಮಂತ್ರಿಗೆ ಅಭಿನಂದಿಸಿಕೊಂಡು ನಮಗೊಂದು ಧೈರ್ಯ. ಈಗ ನಮಗೆ ಧೈರ್ಯ ಏನಂತ ಹೇಳಿದರೆ, ನಮ್ಮ ಈ ಕರಾವಳಿ ಪ್ರದೇಶದ ಮತ್ತು ಈ ಪ್ರದೇಶದ ನಮ್ಮ ರೈಲ್ವೆಗೆ ಸಂಬಂಧಪಟ್ಟಾಗೆ ಏನೆಲ್ಲ ಅಭಿವೃದ್ಧಿ ಆಗಬೇಕು ಅದನ್ನು ಮಾಡಿಸಿಕೊಂಡು ಬರ್ಬೋದೆಂಬ ಧೈರ್ಯವಿದೆ. ಯಾಕೆಂದೆಲ್ಲ ಉತ್ತಮವಾದ ಒಂದು ಸಚಿವರಾಗಿ ಬಹುಶಃ ಕೆಲಸ ಮಾಡುವಂಥ ವ್ಯಕ್ತಿತ್ವ ನನಗೆ ಬಲ ಚೆನ್ನಾಗಿ ಇವತ್ತು ನನಗೆ ಗೊತ್ತಿದೆ. ಮತ್ತು ಈ ಒಂದು ರೈಲ್ವೆ ಸ್ಟೇಷನ್ ಕೂಡ ನನಗೆ ಅತ್ಯಂತ ಭಾವನಾತ್ಮಕವಾದ ಒಂದು ವಿಚಾರ. ಯಾಕೆ ನಾನು ಸಣ್ಣದಿಂದಲೂ ಕೂಡ ಇಲ್ಲಿಗೆ ಬರ್ತಾಯಿದ್ದೆ. ಯಾಕೆ ಬರ್ತದೆ ಅಂತ ಹೇಳಿದರೆ, mangaluru ಇಂದ ಹಾಸನ ತನಕ ರೈಲ್ವೆ ಟ್ರ್ಯಾಕ್ ಮತ್ತು ಕೆಲಸ ಮಾಡಿದೆ ಅಂತ ಹೇಳಿದರೆ ಅದು ನನ್ನ ತಾಯಿಯ ತಂದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ರೈಲ್ವೆ ಕಾಂಟ್ರಾಕ್ಟರ್ ಇಲ್ಲಿಂದ ಅಲ್ಲಿ ತನಕ. ಈ ಕೊಂಕಣ್ ರೈಲ್ವೆ ಬಿಲ್ಡಿಂಗ್ ಇರಲಿ, ಅದು ಕಂಕನಾಡಿ ರೈಲ್ವೆ ಸ್ಟೇಷನ್ ಇರಲಿ, ಇದೆಲ್ಲವೂ ಕೂಡ ಅವರೇ ನನ್ನ ತಾಯಿಯ ತಂದೆಯವರೇ ಕಟ್ಟಿದ್ದು. ಆಗ ನಿರಂತರವಾಗಿ ನಾವಿಲ್ಲಿ ಬಂದು ಹೋಗುವಂಥ ಒಂದು ದೊಡ್ಡ ಮಟ್ಟದ ಭಾವನಾ ಸಣ್ಣದಿಂದಲೂ ನೋಡ್ತಾ ಇದ್ದೇನೆ. ಹಂತ ಹಂತವಾಗಿ ಇದೆಲ್ಲವೂ ಕೂಡ ಇವತ್ತು ಡೆವಲಪ್ಮೆಂಟ್ ಇವತ್ತು ಆಗ್ತಾ ಬಂದಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಮಗೆ ಇವತ್ತು ಕೇರಳ ಸರ್ಕಾರದ ಮತ್ತು ಕೇರಳ ಜನರ ಮೇಲೆ, ಸರ್ಕಾರದ ಮೇಲೆ, ಆ ಪ್ರದೇಶ ನಮಗೆ ಬಲ ಗೌರವ ಇದೆ, ಅಧಿಕಾರಿಗಳ ಮೇಲೆ ಕೂಡ ಗೌರವ ಇದೆ. ಆದರೆ ನಮ್ಮ ಸಮಸ್ಯೆ ಅಂತ ಹೇಳಿದರೆ ರೈಲ್ವೆಯಲ್ಲಿ ನಮಗೆ ಮತ್ತು ಅವರಿಗೆ ನೋಡಿದಾಗ ನಮಗೆ ಭಾಳಷ್ಟು ಇವತ್ತು ತಾರತಮ್ಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂದರೆ ಅಲ್ಲಿ ಅಧಿಕಾರಿಗಳಿಗೆ ಜಾಸ್ತಿ ಇರುವಂಥ ವಿಚಾರ ಇದು. ಆದ ಕಾರಣ ನಮಗೆ ಅವರು ಅಧಿಕಾರಿ ಇದೆ, ನೀವು ಅಲ್ಲಿ ನೀವು ನಾವು ಕೇರಳ ಕಡೆ ನಮ್ಮ mangaluru ಬಿಟ್ಟು ನಾವು ಕೇರಳ ಕಡೆ ಹೋಗುವಾಗ ಸಣ್ಣ ಸಣ್ಣ ಕ್ರಾಸಿಂಗಲ್ಲಿ ಕೂಡ ದೊಡ್ಡ ದೊಡ್ಡ ಫ್ಲೈಓವರ್ ಮಾಡಿ ಅಲ್ಲಿ ಬೇಕಾದ ಒಂದು ವ್ಯವಸ್ಥೆ ಎಲ್ಲ ಕೂಡ ಇವತ್ತು ಮಾಡಿದ್ದಾರೆ. ಬಹುಶಃ ಈಗ ನಮಗೆ ಸದಾವಕಾಶ ಇದೆ. ತಾವು ಇದನ್ನೆಲ್ಲ ನಾವು ಈಗಾಗಲೇ ಮನವಿಯೆಲ್ಲ ಕೊಟ್ಟಿದ್ದ, ನಾನು ಈಗ ಮತ್ತೆ ಹೇಳಲಿಕ್ಕೆ ಹೋಗುವುದಿಲ್ಲ. ಅದು mangaluru ಇರಲಿ, ಸೋಮೇಶ್ವರ ಇನ್ನಿತರ ಪ್ರದೇಶ ಇರಲಿ, ಎಲ್ಲಿ ಎಲ್ಲ ಓವರ್ ROB ಆಗಬೇಕಾ, ROB ಆಗಬೇಕಾ ಅಥವಾ ಅಂಡರ್ ಪಾಸ್ ಆಗಬೇಕಾ, ಇದನ್ನೆಲ್ಲ ಕೂಡ ತಾವೊಂದು ಸರ್ವೆ ಮಾಡಿಕೊಂಡು ಅದಕ್ಕೆ ಬೇಕಾಗುವಂತಹ ಆ ಒಂದು ಯೋಜನೆ ಹಮ್ಮಿಕೊಂಡು ಆದಷ್ಟು ಬೇಗನೆ ಅದು ಅನುಷ್ಠಾನಗೊಳಿಸಲಿಕ್ಕೆ ನಿಮ್ಮ ಮುಖಾಂತರ ದೇವರು ನಿಮಗೆ ದೊಡ್ಡ ಶಕ್ತಿ ಕೊಡಲಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಅದಕ್ಕೆ ನಮ್ಮ MP ಅವರು ಫಸ್ಟ್ MP ಆದ ತಕ್ಷಣ ಭೇಟಿಯಾಗಿದ್ದೆ. ಬಹುಶಃ ನಾವು ಜಿಲ್ಲೆಯಲ್ಲೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಏನೆಲ್ಲ ಯೋಜನೆ ಆಗಬೇಕು ನಾವು ಇಲ್ಲಿ ಚರ್ಚೆ ಮಾಡಿ ಮಂಗಳೂರಲ್ಲಿ ಆಗುವಂಥ ಕೆಲಸ ಮಂಗಳೂರಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಆಗುವಂಥ ಕೆಲಸ ಬೆಂಗಳೂರಲ್ಲಿ ಆಗಬೇಕು, ಬೆಂಗಳೂರಲ್ಲಿ ಆಗದಂಥ ಕೆಲಸವನ್ನೆಲ್ಲ ಒಗ್ಗಟ್ಟಾಗಿ ಡೆಲ್ಲಿಗೆ ಕೂತ್ಕೊಂಡು ಮಂತ್ರಿಗಳ ಜೊತೆ ಸೇರಿಕೊಂಡು ಆ ಕೆಲಸ ಇವತ್ತು ಮಾಡಿಸ್ಬೇಕಂತ ಹೇಳಿದ್ದೇನೆ. ಆ ಮೀಟಿಂಗನ್ನು ಮಾಡಿಕೊಂಡು ಆದಷ್ಟು ಬೇಗ ನಾವೆಲ್ಲರೂ ಕೂಡ ಜೊತೆಯಾಗಿ, ನಾವು ಯಾರು ಶಾಶ್ವತವಲ್ಲ, ಇವತ್ತು ಬರ್ತೇವೆ ನಾವು ನಾಳೆ ಹೋಗ್ತೇವೆ, ಊರು ಶಾಶ್ವತ. ಇನ್ನು ಹುಟ್ಟಿ ಬರುವಂಥ ಮಂಗಳೂರಿನ ಮಕ್ಕಳಿಗೆ ಬೇಕಾಗುವಂಥ ಮೂಲಭೂತ ಸೌಕರ್ಯವನ್ನು ಇನ್ನಷ್ಟು ಉತ್ತಮವಾಗಿ ಮಾಡಿಸಿಕೊಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ಆ ಕೆಲಸ ನಾವು ಮಾಡುವಂಥ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ಎಲ್ಲ ಕಾರ್ಯಕ್ರಮ ಕೂಡ ಇವತ್ತು ಅತ್ಯುತ್ತಮವಾದ ಕಾರ್ಯಕ್ರಮ ಆಗಲಿ. ನಾನು ಬಹುಶಃ DRM ಅವರಿದ್ದಾರೆ, ಮಂತ್ರಿಗಳಿದ್ದಾರೆ, ಒಂದೇ ನನ್ನ ಬೇಡಿಕೆ ಇಲ್ಲಿ ಅಂತ ಹೇಳಿದರೆ, ಭಾಳಷ್ಟು ಕಡೆ ಹಿಂದಿನದಲ್ಲೂ ಕೂಡ ರೈಲ್ವೆ ಟ್ರ್ಯಾಕ್ ಕ್ರಾಸ್ ಆಗಿ ಕೆಲವು ಊರಲ್ಲಿ ಹೋಗ್ತಾ ಇದ್ದಾರೆ. ಈಗ ಕೆಲವು ಸೇಫ್ಟಿ ಮೆಜರಲ್ಲಿ ಅಲ್ಲಿ ಕೆಲವು ಗೇಟ್ ಹಾಕ್ತಾರೆ, ಇಲ್ಲ ಅಂತ ಹೇಳಿದ್ರೆ ಸೇಫ್ಟಿ ಮೆಜರ್ಸ್ ಬೇಕು, we agree. But ಇಷ್ಟು ವರ್ಷದಿಂದ ಹೋಗುವಂಥ ಸಂದರ್ಭದಲ್ಲಿ ನೀವು ಏಕಾಏಕಿ ರಾತ್ರಿ ಬಂದ ಬೆಳಿಗ್ಗೆ ಹೋಗಿ ಗೇಟ್ ಹಾಕೋದು ಸರಿಯಲ್ಲ. You make an alternative way for them, then you take action, we don't mind. They should be connecting between the public and the railway. They should have ಒಂದು ಕ್ಲೋಸ್ನೆಸ್ ಬೇಕು. ಇದು ರೈಲ್ವೆ ಡಿಪಾರ್ಟ್ಮೆಂಟ್, ಅವರ್ ಡಿಪಾರ್ಟ್ಮೆಂಟಲ್ಲಿ every public should know. ನಾವು what from 10, 20, 30 years they just cross and go. Day and night you just close it down. The rift between come the public and the railway officers. So you close it down, we agree on a safety measure today or tomorrow it is very much needed. But please make an alternative arrangement. Make the arrangement for the local people, then you do take whatever safety measures you want. This should be taken very seriously and this should be given a direction to the local officers from this place. So ಎಲ್ಲರ ಪರವಾಗಿ ಬಹುಶಃ ಎಲ್ಲ ಅಧಿಕಾರಿಗಳಿಗೆ ನಾನು ಬಹುಶಃ ಮತ್ತೊಮ್ಮೆ ನಮ್ಮ ರೈಲ್ವೆ ಸಚಿವರಿಗೆ, ಅದೇ ರೀತಿಯಲ್ಲಿ ನಮ್ಮ MPಗಳಿಗೆ ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೆ, ನಿಮಗೆಲ್ಲರಿಗೂ ನನ್ನ ವಿಶೇಷದ ಕೃತಜ್ಞ ಶುಭಾಶಯ ಸಲ್ಲಿಸಿಕೊಂಡು ಅತ್ಯಂತ ಮಾದರಿಯಾದ, ಅತ್ಯಂತ ಸುಂದರವಾದ ಮತ್ತು ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲೇ ಹೆಸರಾಂತ ಒಂದು ರೈಲ್ವೆ ಸ್ಟೇಷನ್ಗೆ ಪರಿವರ್ತನೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಜೊತೆ ಸೇರುವಂತ ಹೇಳಿಕೊಳ್ತಾ.